Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to new vlog. ನನ್ನ ವಾಯ್ಸ್ ಕೇಳಿನೇ ನಿಮಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ತುಂಬ ಹುಷಾರಿಲ್ಲ, ಕಫ ಅಂದರೆ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಆಗಿತ್ತು. ಸೊ ವಾಯ್ಸ್ ಇನ್ನೂ ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಹಾಗಾಗಿ ವೀಡಿಯೋಸ್ನು ಮಾಡೋದಕ್ಕಾಗ್ತಾ ಇಲ್ಲ. ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಾ ಹೋದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಕೆಲವೊಂದು ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ಬಟ್ ಇವತ್ತು ಹಬ್ಬದ ದಿನ ಫಸ್ಟ್ ಆಫ್ ಆಲ್ ಎಲ್ರಿಗೂ ಆಯುಧ ಪೂಜಾ ಮತ್ತು ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಆ್ಯಂಡ್ ನಾನು ಎಲ್ಲಿದ್ದೀನಿ ಅಂತ ನೋಡ್ತಾ ಇರ್ಬೋದು, ಇದು ಶಾಪಲ್ಲಿದ್ದಾರಲ್ಲ ಅಂತ ಅನ್ಕೋಬೋದು ನೀವು. ಹೌದು, ಇವತ್ತು ನಾನು ಆಫೀಸಲ್ಲಿದ್ದೀನಿ. ನಾನು ವರ್ಕ್ ಮಾಡೋ ಆಫೀಸಲ್ಲಿ ಇವತ್ತು ಪೂಜೆ ನಡೀತಾ ಇದೆ. ಸೊ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಊರಿಂದ ನಿನ್ನೆ ಬಂದಿದ್ದು. ಪಾಪಗೂ ಕೂಡ ತುಂಬ ಹುಷಾರಿಲ್ಲ. ಸೊ ಅವನು ಹಾಸ್ಪಿಟಲ್ಗೆಲ್ಲ ತೋರಿಸ್ಬೇಕಿತ್ತಲ್ಲ, ಸೊ ಹಾಗಾಗಿ ಅವನಿಗೆಲ್ಲ ತೋರಿಸ್ಬಿಟ್ಟು ನೈಟೇ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಅವನಿಗೂ ಫೀವರ್ ಇತ್ತು. ಸೊ ಇವಾಗ ಬೆಳಗ್ಗೆ ಸ್ವಲ್ಪ ನಾರ್ಮಲ್ ಆದ. ಅವ್ನ ಮನೇಲೇ ಬಿಟ್ಬಿಟ್ಟು ನಮ್ಮ ಯಜಮಾನರು ನಾವೆಲ್ಲ ಒಟ್ಟಿಗೆ ಬಂದಿದ್ವಲ್ಲ, ಸೊ ಅವನ್ನ ನನ್ನ ತಂಗಿನೂ ಇದ್ದಾಳೆ, ಮನೇಲಿ ಬಿಟ್ಬಿಟ್ಟು ನಾನು ಒಬ್ಬಳೇ ಬಂದಿದ್ದೀನಿ. ಪ್ರತಿ ವರ್ಷ ನನ್ನ ಪಾಪನ ಕರ್ಕೊಬರ್ತಿದ್ದೆ, ಬಟ್ ಈ ವರ್ಷ ಕರ್ಕೊಬರೋಕ್ಕಾಗಿಲ್ಲ. ಆ್ಯಂಡ್ ನನ್ನ ವಾಯ್ಸೇ ನೋಡ್ತಾ ಇರ್ಬೋದು, ನನಗೆ ಈ ಥರ ಆಗಿದೆ. ಸೊ ಹಾಗಾಗಿ ಬೇಡ ಟ್ರಾವೆಲ್ ಮಾಡೋದು ಅಂತ ಹೇಳ್ಬಿಟ್ಟು ನಾನೇ ಬಂದೆ. ಬರಬಾರ್ದು ಅಂತ ಅಂದ್ಕೊಂಡೆ, ಬಟ್ ಪೂಜೆ ಮಿಸ್ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ ಬಂದಿದ್ದೀನಿ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನಂದು ವೇರ್ ಹೌಸ್ ಇದೆ ನಮ್ಮದೇನೆ, ಸೊ ನಮ್ಮ ಆಫೀಸ್ದೇನೆ. ಸೊ ಅಲ್ಲಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಬರೋದಕ್ಕೆ ಅಂತ ಅವ್ರು ಇಲ್ಲಿರೋರೆಲ್ಲ ಅಲ್ಲೋಗಿದ್ದಾರೆ. ಸೊ ಒಬ್ಬಳೇ ಇದ್ದೀನಿ. ಸರಿ, ಇನ್ನೇನು ಬರ್ತಾರೆ, ಅವ್ರು ಬಂದಮೇಲೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗಬೇಕು. ಮನೆಯಿಂದನೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಎದ್ದಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ಸೊ ರೆಡಿಯಾಗಿ ಇಲ್ಲಿಗೆ ಬರೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು, ಸೊ ಹಾಗಾಗಿ ಬೇಗ ಬಂದುಬಿಟ್ಟೆ ವೀಡಿಯೋ ಮಾಡ್ಕೊಳ್ಳ. ಅದಕ್ಕೆ ಇಲ್ಲಿ ಬಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಸಾರಿ, ನನ್ನ ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಸೊ ಹಾಗಾಗಿ ಆ್ಯಂಡ್ I hope ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋನ ಆದಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಹುಷಾರಿಲ್ದಿರೋ ಕಾರಣ ವೀಡಿಯೋಗಳನ್ನ ಕ್ಯಾಪ್ಚರ್ ಮಾಡೋದಕ್ಕಾಗ್ತಾಯಿಲ್ಲ. ಹಿಂದೆ ಎಲ್ಲ ಕಾಟನ್ ಬಾಕ್ಸ್ ಇದೆ, ಸೊ ಇದೆಲ್ಲ ವೇಸ್ಟೇಜ್ ಥರ ಇಟ್ಟಿದ್ದಾರೆ ಹಿಂದೆಗಡೆ. ಸೊ ಹಾಗಾಗಿ ನಾನು ಸ್ಟೋರ್ ರೂಮ್ ಥರ ಒಳಗಡೆ ಬಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನನ್ನ ಫೇಸ್ ನೋಡ್ತಾ ಇರ್ಬೋದು ನೀವು ಎಷ್ಟು ಡಲ್ ಆಗಿದೆ ಅಂತ. ಇಂಟ್ರೆಸ್ಟೇ ಇಲ್ಲ. ಹಬ್ಬದ ದಿನವೂ ಎಷ್ಟು ಆ್ಯಕ್ಟಿವ್ ಆಗಿರಬೇಕು, ಬಟ್ ನನಗೆಲ್ಲ ಆಗ್ತಾ ಇಲ್ಲ. ಫುಲ್ ಸುಸ್ತಾಗ್ತದೆ. ಎಷ್ಟೊತ್ತು ಪೂಜೆ ಮುಗ್ದು ಮನೆಗೆ ಹೋಗ್ತೀನಿ ಅನ್ನೋ ಥರ ಆಗ್ತಿದೆ. ಆ್ಯಂಡ್ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇವತ್ತೇ ರಿಟರ್ನ್ ರಾಮನಗರ ಹೋಗ್ತಾ ಇದ್ದೀವಿ. ನಾಳೆ ವಿಜಯದಶಮಿ ದಿನ ನಾವು ಅಂಗಡಿಲೆಲ್ಲ ಪೂಜೆ ಮಾಡಬೇಕು. ಗಾಡಿ ಪೂಜೆ ಎಲ್ಲ ಅವತ್ತೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಾನು ಹಾಗೆ ಮಾಡೋದು. ಯಾಕೆಂದರೆ ವರ್ಷ ವರ್ಷ ನಾನು ಇಲ್ಲಿಗೆ ಬರೋದ್ರಿಂದ ಸೊ ನೆಕ್ಸ್ಟ್ ಡೇ ವಿಜಯದಶಮಿ ದಿನನೂ ಮಾಡ್ಬೋದಲ್ಲ ಅಂತ ಕಾರಣಕ್ಕೆ ಅಲ್ಲಿಗೆ ಅವಾಗ ಹೋಗಿ ಪೂಜೆ ಮಾಡ್ಕೊಳ್ತೀವಿ. ಆ್ಯಂಡ್ ವಿಡಿಯೋನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ನನ್ನ ಜೊತೆ ಶೇರ್ ಕೂಡ ಮಾಡ್ಕೊಳ್ತೀನಿ, ಓಕೆನಾ?
ಆ್ಯಂಡ್ ಪೂಜೆಗೆಲ್ಲ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಬ್ಯಾಕ್ಗ್ರೌಂಡೆಲ್ಲ ರೆಡಿ ಮಾಡಿದರು. ನಾನು ಬಂದು ಟೇಬಲ್ ಮೇಲೆಲ್ಲ ಫೋಟೋದೆಲ್ಲ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ಲಕ್ಷ್ಮೀ ಫೋಟೋನೇ ಕೂರಿಸಿ ನಾವು ಪೂಜೆ ಮಾಡೋದ್ರಿಂದ ಅಷ್ಟೊಂದೇನು ಘಾಸಿ ಅಂತ ಅನಿಸಲ್ಲ. ಬಟ್ ನನಗೆ ಈ ಥರ ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಕಳಶ ಕೂರಿಸ್ತಾ ಇದ್ದೀನಿ.
ಅದನ್ನು ಒಂದು 5 ಇಯರ್ಸ್ ಆಯಿತು ನಾನು ಈ ಕಂಪ್ನಿಗೆ ಜಾಯ್ನ್ ಆಗಿ. ಸೊ ಅವಾಗಿಂದ ನಾನು ಕಳಶ ಕೂರಿಸಿ ಪೂಜೆ ಮಾಡೋ ಪದ್ಧತಿನ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಇಲ್ಲೊಂದು ಚಿಕ್ಕ ಫೋಟೋ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿಗೆಲ್ಲ ಈ ಥರ ಎಲ್ಲ ಅಲಂಕಾರ ಮಾಡಿ ಹೂವೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಮತ್ತು ಇನ್ನೂ ಒಂದು ಆಫೀಸ್ ಇದೆ, ಸೊ ಅಲ್ಲಿಗೆ ಹೋಗ್ತಾರೆ, ಅರ್ಜೆಂಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಅವ್ರು ಬರೋದು ಸ್ವಲ್ಪ ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಆಫೀಸ್ ಹೇಗಿದೆ ಅಂತ ಒಂದು ವಿಡಿಯೋ ಮಾಡಿ ತೋರ್ಸೋಣ ಅಂತ ಹೊರಗಡೆಯಿಂದ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಇದು ಫಸ್ಟು ನಮ್ಮದು ಯಾವ ಕಂಪ್ನಿ ಇತ್ತು ಅಂದರೆ ಅಮೆಝಾನ್ ಕಂಪ್ನಿ ಇತ್ತು. ಈ ಅಮೆಝಾನಿಂದ ಆರ್ಡರ್ ಮಾಡಿ ರಿಟರ್ನ್ ಆಗಿರುತ್ತಲ್ಲ, ಆ ಐಟಮ್ಸ್ನ ನಾವು ಪರ್ಚೇಸ್ ಮಾಡಿ ಅದನ್ನು ರೀಸೇಲ್ ಥರ ಮಾಡ್ತಾ ಇದ್ದಿದ್ದು. ಈ ಒಂದು ವೇರ್ಹೌಸ್ ನಾನಿದ್ನಲ್ಲ ವೇರ್ಹೌಸು, ಅಲ್ಲಿ ಹೋಲ್ಸೇಲಾಗಿ ಡಂಪ್ ಆಗ್ತಾಯಿತ್ತು ಬಾಕ್ಸ್ ಟು ಬಾಕ್ಸು. ಸೊ ಅದನ್ನು ನಾವೇನು ಮಾಡ್ತಾಯಿದ್ವಿ, ಅಲ್ಲಿ QC check ಮಾಡಿ ಏನಕ್ಕೆ ರಿಟರ್ನ್ ಆಗಿದೆ ಅಂತ ಹೇಳ್ಬಿಟ್ಟು ಈ ಆಫೀಸಲ್ಲಿ ಇದನ್ನು ಒಂದು ಆಫೀಸ್ ಥರ ಮಾಡಿಕೊಂಡು ಮತ್ತೆ ಅಮೆಝಾನಲ್ಲಿ ರೀಸೆಲ್ಲಿಂಗ್ ಅಂತ ಮಾಡ್ತಾಯಿದ್ವಿ. ಮುಂಚೆ ಫಸ್ಟ್ ಆ ಥರ ಮಾಡ್ತಾಯಿದ್ದಿದ್ದು. ಬಟ್ ಅದಾದಮೇಲೆ ಅಮೆಝಾನ್ದು ಮತ್ತು ಅದನ್ನು ಬಿಟ್ಟು ಬರೀ ರಿಟೇಲ್ ಅಷ್ಟೇ ಮಾಡ್ಕೊಂಡ್ವಿ. ಇರೋ ಪ್ರಾಡಕ್ಟ್ಸ್ನ ಸೇಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಆಫೀಸ್ನ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಥರ ಕ್ಲಾತ್ಸ್ ಇಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಇಟ್ಟಿದ್ದಾರೆ, ಆ್ಯಂಡ್ ಪರ್ಫ್ಯೂಮ್ಸ್ಗಳು ಇಟ್ಟಿದ್ದಾರೆ, ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಇಟ್ಟಿದ್ದಾರೆ. ಅಂದರೆ ಆ ಏರಿಯಾಗೆ ತಕ್ಕಂಗೆ ಏನು ಸೇಲ್ ಆಗುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡಿಕೊಂಡು ಅವರು ಐಟಮ್ಸ್ನ ಇಟ್ಟು ಇಲ್ಲಿ ಸೇಲ್ ಮಾಡ್ತಾ ಇರೋವಂಥದ್ದು. ಆ್ಯಂಡ್ ಮುಂಚೆ ಚೆನ್ನಾಗೇ ನಡೀತಾ ಇತ್ತು, ಬಟ್ ಏನೋ ಕಾರಣಾಂತರಗಳಿಂದ ಅಮೆಝಾನ್ದು ಸ್ಟಾಪ್ ಮಾಡಿ ಈಗ ಇರೋ ಪ್ರಾಡಕ್ಟ್ಸ್ನ ಸೇಲ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆಫೀಸಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ. ಒಂದು ರೀಸೆಲ್ ಅಂದರೆ ಈ ಚಿಕ್ಕದೊಂದು ಮಾಲ್ಗೆ ಹೋದಾಗ ನಮ್ಗೆ ಯಾವ್ದು ಬೇಕೋ ಸೆಲೆಕ್ಷನ್ ಮಾಡಿ ಎತ್ಕೊಳ್ಳಲ್ವ, ಸೊ ಆ ಥರ ಒಂದು ಆಫೀಸ್ನ ಇದು ಮಾಡಿ ಸ್ಪೇಸ್ ಮಾಡಿ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಬ್ಯಾಗ್ಸ್ಗಳೆಲ್ಲ ಸಿಗುತ್ತೆ ಇಲ್ಲಿ, ವ್ಯಾನಿಟಿ ಬ್ಯಾಗ್ಸು, ಲೆದರ್ ಬ್ಯಾಗ್ಸು ಎಲ್ಲ ಸಿಗುತ್ತೆ. ಪ್ರತಿಯೊಂದು ಐಟಮ್ಸ್ನು ಇಟ್ಟಿದ್ದಾರೆ. ಅಂದರೆ ಕಸ್ಟಮರ್ ಯಾವ ರೀತಿ ರಿಕ್ವೈರ್ಮೆಂಟ್ ಇರುತ್ತೋ ಆ ರಿಕ್ವೈರ್ಮೆಂಟ್ ಮೇಲೆ ಡಿಸೈಡ್ ಮಾಡಿ ಇಲ್ಲಿ ಪ್ರಾಡಕ್ಟ್ಸ್ನ ಇಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹಳಬ್ರೇ ಕೆಲಸ ಮಾಡ್ತಾ ಇರೋದು ಸದ್ಯಕ್ಕೆ. ಈಗ ಅಲ್ಲಿ ಒಂದು 3 to 4 members ಇದ್ದಾರೆ ಅಷ್ಟೇ. ಮುಂಚೆಲ್ಲ ತುಂಬ ಜನ ಇರ್ತಿದ್ರು. ಅಂದರೆ ಈ ನೇಪಾಳಿಯನ್ಸ್ ಎಲ್ಲ ಬರ್ತಿದ್ರಲ್ಲ, ಸೊ ಅವ್ರನ್ನೆಲ್ಲ ಇಟ್ಕೊಂಡೆಲ್ಲ ಕೆಲಸ ಮಾಡ್ತಾ ಇದ್ದಿದ್ದು ಮುಂಚೆ. ಸೊ ಈಗೆಲ್ಲ ಸ್ವಲ್ಪ ಕೆಲಸ ಕಮ್ಮಿ ಇದೆ ಅನ್ನೋ ಕಾರಣಕ್ಕೆ ಅವ್ರನ್ನೆಲ್ಲ ಬಿಡಿಸಿ ಈಗ ಹಳಬ್ರು ಏನಿದ್ರು 4 ಜನ ಅವರಷ್ಟೇ ಕೆಲಸ ಮಾಡ್ತಾ ಇರೋದು ನಾವಿಲ್ಲಿ. ಸೊ ಹಾಗಾಗಿ ಎಲ್ಲ ಥರ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ. ಲೇಡೀಸ್ ವೇರು, ಆಮೇಲೆ ಮೆನ್ಸ್ ವೇರು ಎಲ್ಲ ಪ್ರತಿಯೊಂದು ಇಟ್ಟಿದ್ದಾರೆ. ಕಿಡ್ಸ್ ವೇರ್ ಒಂದಿಲ್ಲ ಅಷ್ಟೇ. ಆ್ಯಂಡ್ ಇದೆಲ್ಲ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಅಂದ್ರೆ ಕೀಪ್ಯಾಡ್ ಮೊಬೈಲ್ಗಳು ಬರುತ್ತಲ್ಲ, ಸೊ ಅದೆಲ್ಲ ನಾವು ಮುಂಚೆ ಜಾಸ್ತಿ ಲಾಟ್ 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 ವೈಸ್ ಬರ್ತಾಯಿತ್ತು. ಆ್ಯಂಡ್ರಾಯ್ಡ್ ಫೋನ್ಸ್ ಬರ್ತಾಯಿತ್ತು, ಐಫೋನ್ಸ್ ಬರ್ತಾಯಿತ್ತು, ಎಲ್ಲ ಥರ ಪ್ರಾಡಕ್ಟ್ಸು ಇರ್ತಿತ್ತು. ಬಟ್ ಇವಾಗ ಸ್ವಲ್ಪ ಅದು ಕಮ್ಮಿ ಆಗಿದೆ. ಆ್ಯಂಡ್ ಇರೋ ಪ್ರಾಡಕ್ಟ್ಸ್ನೇ ಅಲ್ಲಿ QC ಮಾಡಿ ಚೆಕ್ ಮಾಡಿ, ಯಾವುದು ಇಲ್ಲಿ ಹಳೆ ಥರ ಅಲ್ಲ, ಬಟ್ ಎಲ್ಲ QC check ಆಗಿದೆ. ಹೊಸ ಫೋನೇ, ಯೂಸ್ಡ್ ಅಂತಲ್ಲ. ಈಗ ಕೆಲವ್ರು ಯಾರೋ ಕಸ್ಟಮರ್ ತೊಗೊಂಡಿರ್ತಾರೆ, ಸೊ ಅದು ಇಷ್ಟ ಆಗದೆ ರಿಟರ್ನ್ ಮಾಡಿರ್ತಾರಲ್ವ, ಸೊ ಆ ಥರ ಫೋನು ಓಪನ್ ಆಗಿರುತ್ತೆ. ಸೊ ಓಪನ್ ಬಾಕ್ಸ್ ಐಟಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಹೊಸ್ದಾಗಿ ಇವಾಗ ಇಡ್ತಿರೋದು. ಪರ್ಸಸ್ಗಳು, ವ್ಯಾನಿಟಿ ಬ್ಯಾಗ್ಸ್ಗಳು, ಅಂದರೆ ಇದೆಲ್ಲ ಬಂದರೆ ಮೆನ್ಸ್ ಶರ್ಟ್ಗಳು, ಬ್ರ್ಯಾಂಡೆಡ್ ಶರ್ಟ್ಸ್ಗಳನ್ನ ಇಟ್ಟಿದ್ದಾರೆ. ಅಡಿಡಾಸು ಆ ಥರ ಬ್ರ್ಯಾಂಡೆಡ್ ಶರ್ಟ್ಸು ಅಂದರೆ ಹೋಲ್ಸೇಲ್ ಪ್ರೈಸಸಲ್ಲಿ, ಅಂದರೆ MRP rate ಏನಿದೆ ಅದಕ್ಕೆ ಡಿಸ್ಕೌಂಟ್ ಪ್ರೈಸ್ ಹಾಕಿ ಇಟ್ಟಿದ್ದಾರೆ. ಅಂದರೆ ಇಲ್ಲಿ ಫಿಕ್ಸ್ಡ್ ರೇಟ್ ಥರ ಮಾಡಿದ್ದಾರೆ.
ಅಂದರೆ ಎಲ್ಲ ಥರ ಐಟಮ್ಸು ನೀವು ಒಂದೇ ಕಡೆ ನೋಡ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಅಂದರೆ, ಆ್ಯಂಡ್ ಈ ಶಾಪ್ ನೇಮ್ ಬಂದುಬಿಟ್ಟು ವ್ಯಾಲ್ಯೂ ಮೆಗಾ ಮಾರ್ಟ್ ಅಂತ, ITI layout, Deepa complex ಹತ್ರ ಇದೆ, ನಾಗರಬಾವಿ ಹತ್ರ ಬರುತ್ತೆ, ಅಂಬೇಡ್ಕರ್ ಕಾಲೇಜು ನಿಯರು. ಸೊ ಅಲ್ಲಿ ಅಡ್ರೆಸ್ ಇರೋದಿದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಲೊಕೇಶನ್ ಹಾಕಿರ್ತೀನಿ, ವಿಸಿಟ್ ಮಾಡ್ಬೋದು. ಇದು ಪ್ರಮೋಷನ್ ವೀಡಿಯೋ ಥರ ಅಲ್ಲ. ಸೊ ನಮ್ಮ ಆಫೀಸ್ನ ನಾವು ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ಅನ್ನಿಸ್ತು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಅಡ್ರೆಸ್ ಹಾಕಿರ್ತೀನಿ. ಯಾರಿಗಾದರೂ ಇಷ್ಟ ಆಗುತ್ತೆ ಪರ್ಚೇಸ್ ಮಾಡೋದಕ್ಕೆ ಅಂದರೆ ಹೋಗಿ ಚೆಕ್ಔಟ್ ಮಾಡ್ಬೋದು ನೀವಲ್ಲಿ. And pants, jeans pants, formal shirts, formal pants, T shirts, ಆಮೇಲೆ ಶಾರ್ಟ್ ಪ್ಯಾಂಟ್ಸು ಎಲ್ಲ ಥರನೂ ಸಿಗುತ್ತೆ. ಸೊ ನೋಡ್ಬೋದು, ಶೂಸ್, ಬ್ರ್ಯಾಂಡೆಡ್ ಶೂಸ್ಗಳಿಟ್ಟಿದ್ದಾರೆ. ಆ್ಯಂಡ್ ಅಂದರೆ ಕಸ್ಟಮರ್ ರಿಕ್ವೈರ್ಮೆಂಟ್ ತಕ್ಕಂಗೆ ಅಲ್ಲಿ ಸೇಲ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಮುಂದೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಕೂಡ ಇದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಥರ ಪ್ರಮೋಷನ್ ವೀಡಿಯೋ ಅಲ್ಲ, ನಾನೇ ಓನಾಗಿ ನಮ್ಮ ಆಫೀಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಅಷ್ಟೇ. ಒಂದ್ಸರಿ ವಿಸಿಟ್ ಮಾಡಿ, ಯಾರಿಗೊತ್ತು ಇಷ್ಟ ಆಗ್ಬೋದು. ನಾರ್ಮಲ್ ಮಾಲ್ಗಳಲ್ಲಿ ಯಾವ ಥರ ಬ್ರ್ಯಾಂಡೆಡ್ ಶರ್ಟ್ಸ್ ಇಟ್ಟಿರ್ತಾರೋ ಅದೇ ಥರ ಶರ್ಟ್ಸು, ಕ್ಲಾತ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ. ಸೊ ಪ್ರೈಸು ಆ ಏರಿಯಾ ತಕ್ಕಂಗೆ, ಅಂದರೆ ಮಾಲ್ಗಿನ್ನ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಬಟ್ಟೆಗಳೆಲ್ಲ, ಎಲ್ಲ ಥರ ಐಟಮ್ಸು ಇಟ್ಟಿದ್ದಾರೆ. ವಾಟರ್ ಬಾಟಲ್ಸು, ಗ್ಲಾಸ್ ಐಟಮ್ಸು ಎಲ್ಲ ಥರ ಇದೆ. And branded Sanjeev Kapoor brand glasses, ಅಂದರೆ ವಾಟರ್ ಗ್ಲಾಸಸ್ ಎಲ್ಲ ಇದೆಯಲ್ಲ, ಸೊ ಅದೆಲ್ಲ ಇದೆ ಬ್ರ್ಯಾಂಡೆಡು. ಸೊ ನೀವು ನೋಡ್ಬೋದು, ಹೋಗಿ ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ನಮ್ಮ ಆಫೀಸ್ಗೆ.
ಆ್ಯಂಡ್ ಹೊರಗಡೆ ಈ ಥರ ಗಾಡಿಗಳಿಗೆಲ್ಲ ಹೂವು ಕಟ್ಟಿ, ಬಾಳೆಕಂದೆಲ್ಲ ಕಟ್ಟಿ ರೆಡಿ ಮಾಡ್ಕೊಳ್ತಾಯಿದ್ರು. ಆ್ಯಂಡ್ ನನ್ನ ಗಾಡಿ ಇವತ್ತು ವಾಶೇ ಮಾಡ್ಕೊಬಂದಿಲ್ಲ. ಸೊ ಸ್ವಲ್ಪ ಲೇಟ್ ಆಯ್ತಲ್ಲ ಬಂದಿದ್ದು. ನಾನು ಎದ್ದು ಬೆಳಗ್ಗೆ ಇಲ್ಲೇ ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಎಲ್ಲ ಆದರೂ ರೆಡಿ ಮಾಡ್ತಾಯಿದ್ದೆ. ನನ್ನ ಗಾಡಿಗೆ ವರ್ಷದಲ್ಲಿ ಅಂದರೆ ಈ ಹಬ್ಬದಲ್ಲಿ ಆಯುಧ ಪೂಜೆ ದಿನವೂ ಪೂಜೆ ನಡೆಯುತ್ತೆ, ವಿಜಯದಶಮಿ ದಿನವೂ ಪೂಜೆ ನಡೆಯುತ್ತೆ. ಅದೊಂದು ಖುಷಿ, ಆಫೀಸಲ್ಲೂ ಪೂಜೆ ಮಾಡ್ತೀನಲ್ಲ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೂನಾರ ಎಲ್ಲ ಕಟ್ಟಿ ಒಳಗಡೆ ಪೂಜೆ ಮುಗಿಸ್ಕೊಬಂದು ಆಮೇಲೆ ಹೊರಗಡೆ ಪೂಜೆ ಮಾಡೋದು. ಸೊ ಇದು 5 ವರ್ಷದಿಂದ ನಡ್ಕೊಂಬಂದಿರೋ ಪದ್ಧತಿ ಇದು ಆಫೀಸಲ್ಲಿ. ಸೊ ನಾನೇ ಪೂಜೆ ಮಾಡೋದ್ರಿಂದ ನನಗೊಂಥರ ಖುಷಿ ಕೊಡುತ್ತೆ ಇದೆಲ್ಲ ನನಗೆ. ಇವಾಗ ಒಳಗಡೆ ಪೂಜೆ ಸ್ಟಾರ್ಟ್ ಆಗ್ತಾ ಇದೆ. ನಾನೇ ರೆಡಿ ಮಾಡಿದ್ರು. ಫಸ್ಟ್ ಪೂಜೆ ನಮ್ಮ ಸರ್ರೇ ಮಾಡೋದು. ಸೊ ಅದಾದಮೇಲೆ ನಾವೆಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಸೊ ಅವ್ರಿಗೆ ಟೈಮ್ ಆಗಿ ಬೇರೆ ಆಗಿಬಿಟ್ಟಿತ್ತು. ಸೊ ಒಳಗೆ ನಾವು ಹೊರಗಡೆಯಿಂದ ಬರೋಷ್ಟ್ರಲ್ಲಿ ಆಗಲೇ ಅವರು ಕಡ್ಡಿ ಹಚ್ಕೊಂಡು ರೆಡಿ ಆಗ್ತಾಯಿದ್ರು, ದೀಪ ಎಲ್ಲ ಹಚ್ಚಿ ರೆಡಿ ಮಾಡ್ತಾಯಿದ್ರು. ಏನಕ್ಕೆ ಅಂತ ಅಂದರೆ ಮತ್ತೆ ಈ ಆಫೀಸ್ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಆಫೀಸ್ ನಮ್ಮದು ಅಂಚೆಪಾಳ್ಯ ಹತ್ರ ಫರ್ನಿಚರ್ ಶೋರೂಮ್ ಓಪನ್ ಆಗಿದೆ. ಸೊ ಅಲ್ಲಿ ಪೂಜೆ ಇದೆ. ಸೊ ಅಲ್ಲಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಬೇಗ ಬೇಗ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅರ್ಜೆಂಟ್ ಅಂದರೆ ಅವ್ರಿಗೆ ಈ ಸಂಡೇ ಅಂದರೆ ಅಕ್ಟೋಬರ್ 5ಗೆ, ಈ ಮಂತ್ 5ತಲ್ಲೇ ಅವ್ರದ್ದು ಮನೆ ಗೃಹಪ್ರವೇಶ ಕೂಡ ಇದೆ. ಸೊ ಹಾಗಾಗಿ ಎಲ್ಲ ಕಡೆ ಓಡಾಡಬೇಕಲ್ಲ, ಬೇಗ ಬೇಗ ಪೂಜೆ ಮುಗಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದಾರೆ. ನಾವು ಬರೋವರೆಗೂ ಪ್ರತಿ ವರ್ಷ ಕಾಯ್ತಿದ್ರಿ, ಸರಿ ಅವರೇ ಪೂಜೆ ಸ್ಟಾರ್ಟ್ ಮಾಡಿದ್ರು, ಬಂದು ಜಾಯ್ನ್ ಆದ್ವಿ ನಾವು ಕೂಡ. ಆ್ಯಂಡ್ ಅದು ಗೃಹಪ್ರವೇಶದ ವ್ಲಾಗು ಕೂಡ ಅಪ್ಲೋಡ್ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋದಕ್ಕಾದರೆ ಅಂತ ಹೇಳ್ತಾ. ಆ್ಯಂಡ್ ನನ್ಗೆ ಖುಷಿ ಕೊಡುತ್ತೆ ಈ ಪೂಜೆ ಅಂತ ಬಂದಾಗೆಲ್ಲ. ನನಗೆ ಎಷ್ಟೇ ಹುಷಾರಿಲ್ಲ ಅಂದರೂ ನನ್ನ ಪೂಜೆಗೆ ಮಾತ್ರ ತಪ್ಪಿಸ್ಕೊಳ್ಳೋಕೆ ನಂಗೆ ಇಷ್ಟ ಆಗಲ್ಲ. ಸೊ ಆದರೂ ಬಂದು ಸುಸ್ತಾಗ್ತಿತ್ತು, ಅದರಲ್ಲೂ ಬಂದು ಇಷ್ಟೆಲ್ಲ ರೆಡಿ ಮಾಡಿದ್ದೀನಿ, ಖುಷಿ ಆಗ್ತಿದೆ.
ಓಯ್ ಮಲ್ಲಣ್ಣ.
थोड़ा ऑफिस में आया था सर, उधर पूजा तक जाना है। तो हाँ, तो करके अभी लाइक 1 बजे तक रहता हूँ, आ जाता हूँ। तो कुछ कैश मैं आ गया तो मैं ही आता हूँ, हाँ, दे के जाता हूँ। नहीं तो आप बोलता हूँ तभी एक बार कोई भेज दीजिए, नहीं तो नहीं।
ಕೊಡ್ರಿ ಇಲ್ಲಿ ಬಾಳೆಕಂದಿದೆ, ಅಲ್ಲಿದೆ ನೋಡಿ. ಅವ್ರು ಬರಂಗ್ ತೆಗಿಯಮ್ಮ, ಅವ್ರು ಬರ್ತಾ ತಲೆನ ಆರಿಸ್ಬಿಡ್ತಾ ಇದೀರಲ್ಲ, ತಲೆನ ಆರಿಸ್ಬಿಡ್ತಾ ಇದ್ದೀರಾ ನೀವು ಅವ್ರದ್ದು. ಯಾರ್ದು ಯಾರ್ದು ಅವ್ರದ್ದೇನಾ ಫೋನು? ಹ್ಞೂ, ಹಿಂಗೆ ಇಟ್ಕೊಳ್ಳಿ ಕ್ಲೀನಾಗಿ. ಇಲ್ಲ ಹೈಟಲ್ಲಿ ಬನ್ನಿ ಇಲ್ಲಿ ಮೇಲೆ. ಬಟ್ ತೆಗಿಯಲ್ಲ, ಗಾಳಿ ಇದೆ, ಗಾಳಿ ಇದೆ. ಅದು ಇದಾಗಲ್ಲ ಬಿಡಪ್ಪ. ಮುಂದೆ ಗಾಳಿ ಇದು ಕುಂಬಳಕಾಯಿ ಇಲ್ಲಿ ಹೊಡಿತೀರಾ ಏನೋ? ಹಾಂ, ಸೇರಿಸ್ಬಿಟ್ಟು ಎಲ್ಲಾದ್ರೂ.
ಒಳಗಡೆ ನಿವಾಳಿಸ್ಕೊಡು.
ಅಂಗಡಿ ನಿವಾರಿಸ್ಕೊಂಡು ತೆಂಗಿನಕಾಯಿ ಕುಂಬಳಕಾಯಿ ತೊಗೊಂಬಂದ್ಬಿಡಿ.
ತೆಂಗಿನಕಾಯಿ ಒಬ್ರು ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಪೂಜೆ ಎಲ್ಲ ಆದಮೇಲೆ ದೃಷ್ಟಿ ತೆಗೆಯೋದು ಪದ್ಧತಿ. ಸೊ ಹಾಗಾಗಿ ಪೂಜೆ ಎಲ್ಲ ಮುಗೀತಲ್ಲ ಗಾಡಿದೆಲ್ಲ. ಸೊ ಹಾಗಾಗಿ ಒಂದು ಕುಂಬಳಕಾಯಿ ಮತ್ತು ಒಂದು ತೆಂಗಿನಕಾಯಿನ ಒಡೆದು ನಿವಾಳಿಸಿ ದೃಷ್ಟಿ ತೆಗಿಬೇಕು ಅಂತ ಈಗೆಲ್ಲ ಮಾಡ್ತಾಯಿದ್ದೀವಿ. ತುಂಬ ಗಾಳಿ ಬೀಸ್ತಾ ಇರೋದ್ರಿಂದ ಕರ್ಪೂರ ಉರಿತಾನೇ ಇರಲಿಲ್ಲ. ನಾನು ಪೂಜೆ ಮಾಡಬೇಕಾದ್ರೂ ನೋಡ್ತಾ ಇರ್ಬೋದು ಎಷ್ಟು ಸರಿ ಕೆಟ್ಟೋಗ್ತಾ ಇತ್ತು ಆ ದೀಪ, ಅಂದರೆ ಕರ್ಪೂರ. ಸೊ ತುಂಬ ಗಾಳಿ ಬೀಸ್ತಾ ಇತ್ತು, ಹಾಗಾಗಿ ಆಗ್ತಾ ಇರಲಿಲ್ಲ. ಸರಿ ಹಾಗೆ ದೃಷ್ಟಿ ತೆಗೀರಿ ಅಂತ ಹೇಳ್ಬಿಟ್ಟು ಒಳಗಡೆ ಎಲ್ಲ ತೊಗೊಂಬಂದ್ರಲ್ಲ, ಸೊ ಹೊರಗಡೆ ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ರು. ಸ್ವಲ್ಪ ಗಾಳಿ ಕಮ್ಮಿ ಆಗುತ್ತೆ ಅಂತ ನೋಡಿದ್ವಿ, ಕಮ್ಮಿನೇ ಆಗ್ತಾ ಇರಲಿಲ್ಲ, ಗಾಳಿ ಬೀಸ್ತಾನೆ ಇತ್ತಲ್ಲ. ಸೊ ಹಾಗಾಗಿ ಹಂಗೇನೆ ದೃಷ್ಟಿ ತೆಗೆದ್ರು. ಒಳಗಡೆ ತೊಗೊಬಂದಿದ್ದಾರಲ್ಲ, ಸೊ ಏನಾಗಲ್ಲ ಅಂತ ಹೇಳ್ಬಿಟ್ಟು ಒಳಗಡೆ ಎಲ್ಲ ತೆಗೆದು, ಅಂಗಡಿ ತೆಗೆದು, ಅಂಗಡಿ ಗಾಡಿಗಳಿಗೆಲ್ಲ ದೃಷ್ಟಿ ತೆಗೆದು ಹಂಗೂ ಟ್ರೈ ಮಾಡ್ತಾನೇ ಇದ್ದರು, ಹತ್ಕೊಳ್ಳುತ್ತೇನೋ ಕರ್ಪೂರ ಅಂತ. ಕೊನೆಗೆ ಹತ್ಕೊಳ್ಳೇ ಇಲ್ಲ ಅದು. ಸೊ ಫೈನಲಿ ದೃಷ್ಟಿ ಎಲ್ಲ ತೆಗೆದು ಇವಾಗ ದೃಷ್ಟಿ ತೆಗಿಕೆ ಅಂತ ಹೊಡಿತಾರೆ. ನನಗೆ ಈ ಥರ ಖುಷಿ ಕೊಡುತ್ತೆ ಪೂಜೆ ಮಾಡೋದು. ಸೊ ಆ ಟೈಮಲ್ಲಿ ಏನನ್ಸುತ್ತೆ ಅಂದರೆ, ಎಷ್ಟೇ ಹುಷಾರಿಲ್ಲ ಅಂತ ಅಂದ್ರೂ ಆ ಪೂಜೆ ಮಾಡಬೇಕು ಅಂತ ಬಂದಾಗ ನನಗೆ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಮನ್ಸು ಬರೋಲ್ಲ. ನನಗೆ ಪೂಜೆ ಮಾಡೋದಂದ್ರೇ ಮೊದಲೇ ಖುಷಿ. ಸೊ ಆದರೂ ಟ್ರೈ ಮಾಡಿದ್ದೀನಿ, ಏನೋ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಒಳಗಡೆ ದೇವ್ರ ಅಲಂಕಾರ ಅಂತ ಅನ್ನಿಸ್ತು ನನಗೆ. ನನಗೆ ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಸುಸ್ತಾಗ್ತಿತ್ತಲ್ಲ. ಸೊ ಆ ಕಾರಣದಿಂದ ಆದಷ್ಟು ಟ್ರೈ ಮಾಡಿದ್ದೀನಿ. ನೆಕ್ಸ್ಟಿನ ದೀಪಾವಳಿ ಹಬ್ಬದಲ್ಲೂ ಮತ್ತೆ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಫೋಟೋ ಸೇಮ್ ಪೂಜೆನೇ ಮಾಡ್ತೀವಿ. ನೋಡೋಣ ಅವಾಗೇನಾದರೂ ಆರಾಮಾಗಿದ್ದರೆ. ಇದೇ ತಿಂಗಳು 21ಕ್ಕೇನೋ ಹಬ್ಬ ಬಿದ್ದಿದೆ, ಸೊ ಅವಾಗೂ ಕೂಡ ಪೂಜೆ ಮಾಡ್ತೀವಿ ಆಫೀಸಲ್ಲಿ. ಆದಷ್ಟು ಟ್ರೈ ಮಾಡ್ತೀನಿ ಇನ್ನು ಈ ವರ್ಷ ಈ ಸರಿ ಮಾಡೋಕ್ಕಾಗ್ದಿರೋದನ್ನ ನೆಕ್ಸ್ಟ್ ಆ ಹಬ್ಬದಲ್ಲಾದ್ರೂ ಖುಷಿ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹುಷಾರಾದರೆ ಅಷ್ಟು ಬೇಗ. ಸೊ ಟ್ರೈ ಮಾಡ್ತೀನಿ ಪೂಜೆ ಮಾಡೋದಕ್ಕೆ. ನನಗೆ ತುಂಬ ಖುಷಿ ಕೊಡುತ್ತೆ ಪೂಜೆದೆಲ್ಲ. ಅದಕ್ಕೆ ನಾನು ಹಿಂದಿನ ದಿನವೇ ಫೋನ್ ಮಾಡಿಬಿಡ್ತಾರೆ ನನಗೆ, ಬನ್ನಿ ಮನೆ ಪೂಜೆಗೆ ಹಿಂಗೆ ಬಂದು ಮಾಡಿ ಅಂತೆಲ್ಲ ಹೇಳ್ಬಿಡ್ತಾರೆ ನನಗೆ. ಸೊ ಇನ್ನೂ ವರ್ಕ್ ಫ್ರಮ್ ಹೋಮಲ್ಲೇ ಇರೋದ್ರಿಂದ ಸೊ ಆಫೀಸಿಗೆ ಕರೀತಾ ಇದ್ದಾರೆ, ಪಾಪುನ ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಕಾರಣಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಯಾವಾಗ ಟೈಮ್ ಕೂಡುತ್ತೆ. ಬಟ್ ನಾನು ಆಫೀಸಲ್ಲಿ ಇಲ್ಲ ಅನ್ನೋ ನನಗೆ ಭಾವನೆಯೇ ಇಲ್ಲ. ಸೊ ವರ್ಕ್ ಮಾಡ್ತಾ ಇರ್ತೀನಲ್ಲ, ಸೊ ನಾನು ಆಫೀಸಲ್ಲೇ ಇದ್ದೀನಿ ಅನ್ನೋ ಥರನೇ ಭಾವನೆ ಬರ್ತಾ ಇರುತ್ತೆ ನನಗೆ. ಸೊ ನನ್ನ ಕೈಯಿಂದನೇ ಪ್ರತಿ ವರ್ಷ ಪೂಜೆ ಮಾಡಿಸೋದು ನನಗಿನ್ನೂ ಖುಷಿ ಕೊಡುತ್ತೆ. ನಾನು ಲಾಸ್ಟ್ ಟೈಮು ಹೋದಾಗ, ಅಂದರೆ ಪಾಪು ಹುಟ್ಟಿದಾಗ ಯಾವಾಗ ಹೋಗಿದ್ದಂದರೆ, ಅವ್ನು 4 ಮಂತ್ಸ್ ಬೇಬಿ, ಅವನ ದೀಪಾವಳಿ ಹಬ್ಬದಲ್ಲಿ ಎತ್ಕೊಂಡೋಗಿದ್ದೆ. ಆಯುಧ ಪೂಜೆಗೆ ಹೋಗೋಕ್ಕಾಗಿರಲಿಲ್ಲ. ಸೊ ದೀಪಾವಳಿ ಹಬ್ಬದ ಟೈಮಲ್ಲಿ ಎತ್ಕೊಂಡು ಹೋಗಿದ್ದೆ. ಮತ್ತು ಲಾಸ್ಟ್ ಇಯರ್ ಕರ್ಕೊಂಡು ಹೋಗಿದ್ದೆ. ಬಟ್ ಈ ಇಯರ್ ಮಿಸ್ ಆದ. 2 ವರ್ಷ ಬಂದ ಪಾಪು, ಬಟ್ ಈ ವರ್ಷ ಮಿಸ್ ಆದ. ಬಟ್ ಹುಷಾರಿಲ್ಲದ ಇರೋ ಟೈಮಲ್ಲಿ ಮಕ್ಕಳನ್ನ ಎಲ್ಲೂ ಕರ್ಕೊಂಡು ಹೋಗೋದಕ್ಕಾಗಲ್ಲ, ಯಾಕೆಂದರೆ ನಾನೇ ಕಂಫರ್ಟಬಲ್ ಇಲ್ಲ, ಮತ್ತು ಅವ್ನ ಎತ್ಕೊಬಂದು ಅಲ್ಲಿ ಒದ್ದಾಟ ಒಂದು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಬಂದಿರಲಿಲ್ಲ. ಸೊ ಇದೆಲ್ಲ ನಿಂಬೆಹಣ್ಣೆಲ್ಲ ತುಳಿಸ್ತಾ ಇದ್ದಾರೆ ಗಾಡಿದು. ಸೊ ಖುಷಿ ಅನಿಸುತ್ತೆ ಇದೆಲ್ಲ ಒಟ್ಟಿಗೆ ಸೇರಿದಾಗ. ವರ್ಷಕ್ಕೆ ಒಂದು 2 ಸರಿ 3 ಸರಿ ಈ ಥರ ಸೇರ್ತಾ ಇರ್ತೀವಲ್ಲ. ಸೊ ನಾನು ಆಲ್ರೆಡಿ 3 ಇಯರ್ಸ್ ಆಗೋಯ್ತು ನಾನು ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಗಿ, ಮತ್ತು ಯಾವಾಗ ಜಾಯ್ನ್ ಆಗೋದು ಗೊತ್ತಾಗ್ತಾ ಇಲ್ಲ. ಪಾಪು ನೋಡ್ಕೊಳ್ಳೋರು ಬೇಕಲ್ಲ, ಸೊ ಅವನು ಬಿಟ್ಟು ಹೋಗೋದಕ್ಕಾಗಲ್ಲ, ಹಾಗಾಗಿ ಬೇಜಾರಾಗುತ್ತೆ.
ಇದೇನು ಟ್ಯೂಸ್ ಇವತ್ತು ಯಾವ ವಾರ ಹೇಳು?
ಬುಧವಾರ.
ಹೌದಾ?
ಏಕೆ
ಯಾಕ ನೆನಪಿಗೆ ಬರ್ತಿಲ್ಲ.
ಮರುವು ಜಾಸ್ತಿ ಆಗೋಯ್ತಾ ಏನು?
ಎಲ್ಲ ಮತ್ತೆ.
ಸಾಂಗ್ ಸಾಂಗ್ ತೋರ್ಸಕ್ಕ.
ಹಾಂ. ಸಾಂಗ್ ತೋರ್ಸಕ್ಕಲ್ಲ.
ಸೊ ಪೂಜೆ ಎಲ್ಲ ಮುಗೀತಲ್ಲ, ತಿಂಡಿ ತಂದ್ಕೊಟ್ರು. ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಇವರೆಲ್ಲ ಪಾಪ 7:30ಗೆಲ್ಲ ಬಂದಿದ್ದಾರೆ, ನಾನಾದರೂ 9 ಗಂಟೆಗೆ ಹೋದೆ. ಸೊ ತಿಂಡಿ ಯಾರೂ ಮಾಡಿರಲಿಲ್ಲ. ಸೊ ಪ್ರತಿ ವರ್ಷವೂ ಹೀಗೆ ಪೂಜೆ ಆದಮೇಲೆ ಅಲ್ಲೇ ತಿಂಡಿ ಎಲ್ಲ ತರಿಸ್ಕೊಡ್ತಾರೆ. ಹಾಗಾಗಿ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ದೋಸೆ ತರಿಸ್ಕೊಂಡಿದ್ದೆ. ಎವ್ರಿ ಟೈಮ್ ರೈಸ್ ತರಿಸ್ತಾಯಿದ್ರು, ಯಾಕೋ ರೈಸ್ ತಿನ್ನೋಕ್ಕಾಗಲ್ಲ. ಯಾಕೆಂದರೆ ನಾವು ತಿಂಡಿ ಮಾಡೋಕ್ಕೆ ಹೋದಾಗಲೇ ಎಷ್ಟು ಗಂಟೆ ಅದು 12 ಗಂಟೆ ಊಟ ಟೈಮೇ ಆಗೋಗಿತ್ತು. ಸೊ ಅದಕ್ಕೆ ಲೈಟಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಮಸಾಲೆ ದೋಸೆ ತರಿಸ್ಕೊಂಡು ತಿಂತಾಯಿದ್ದೀವಿ ನಾನು ನನ್ನ ಕೊಲೀಗು. ಇವರು ನನ್ನ ಜೊತೆಲಿರೋರು ನಾನು ಸೇರ್ಕೊಳ್ಳೋದಕ್ಕೆ ಮುಂಚೆ ಜಾಯ್ನ್ ಆಗಿದ್ದು. ಸೊ ಇದೇ ಆಫೀಸಲ್ಲಿ ಅವರು ವರ್ಕ್ ಮಾಡೋದು, ಬಟ್ ನಾನು ವೇರ್ಹೌಸಲ್ಲಿ ಇದ್ದಿದ್ದು. ಸೊ ಈ ಥರ ಪೂಜೆ ನಡೆದಾಗ ಮಾತ್ರ ಹಿಂಗೆ ಒಟ್ಟಿಗೆ ಸೇರ್ತಾ ಇದ್ವಿ, ಅದು ಇದು ಮಾತಾಡಿಕೊಂಡು ಟೈಮ್ ಪಾಸ್ ಥರ ಆಗುತ್ತೆ ಅಂತ ತಿಂಡಿ ಮಾಡ್ತಾಯಿದ್ದೀವಿ. ಫೈನಲಿ ಆಫೀಸಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ರೀಚ್ ಆದೆ. ಸೊ ಬೆಳಿಗ್ಗೆ ನಾನು ಮತ್ತು ನಮ್ಮ ಅಮ್ಮ ಇಬ್ಬರು ಪೂಜೆ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ನನಗೆ ಆಫೀಸಲ್ಲಿ ಪೂಜೆ ಇತ್ತು, ಅಮ್ಮನಿಗೆ ಹಾಸ್ಪಿಟಲಲ್ಲಿ ಪೂಜೆ ಇತ್ತು. ಹಾಗಾಗಿ ಮಾರ್ನಿಂಗ್ ಮಾಡೋಕ್ಕಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಮನೇಲೇ ಇದ್ಲಲ್ಲ, ಸೊ ಅವಳೇ ಈವ್ನಿಂಗು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ಲು. ಆ್ಯಂಡ್ ನಾವು ರಾಮನಗರ ಹೊರಟಿದ್ದೀವಿ. ಇವಾಗ ಟೈಮ್ ಆಗಿಬಿಟ್ಟಿತ್ತು, ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಸುಸ್ತಾಗಿತ್ತಲ್ಲ ಅನ್ನೋ ಕಾರಣಕ್ಕೆ ಪೂಜೆ ಎಲ್ಲ ಈ ರೀತಿ ಮಾಡ್ಕೊತಾ ಇದ್ದಾಳೆ. ಸೊ ನಾವು ಬೈಕಲ್ಲಿ ಇಬ್ಬರೇ ಹೋಗ್ತಾ ಇದ್ದೀವಿ. ಪಾಪುನ ಅಮ್ಮನ ಹತ್ರನೇ ಬಿಟ್ಟು ಹೋಗ್ತಾ ಇದ್ದೀವಿ, ಯಾಕೆಂದರೆ ಅವ್ನಿಗೆ ಇನ್ನೂ ಸ್ವಲ್ಪ ಫೀವರ್ ಇದೆ. ಸೊ ಮತ್ತೆ ಊರಿಗೆ ಕರ್ಕೊಂಡು ಹೋದರೆ ಮತ್ತೆ ಫೀವರ್ ಹುಷಾರು ತಪ್ಪಿದ್ರೆ ಮತ್ತೆ ನಾವು ಬೆಂಗಳೂರಿಗೆ ಕರ್ಕೊಂಬರ್ಬೇಕು. ಅವನಿಗೆ ರಾಮನಗರದಲ್ಲಿ ಎಲ್ಲೇ ತೋರಿಸಿದ್ರು ಅವನಿಗೆ ವಾಸಿ ಆಗಲ್ಲ. ಸೊ ಹಾಗಾಗಿ ಇಲ್ಲಿಗೆ ಕರ್ಕೊಂಬರ್ಬೇಕಾಗುತ್ತೆ. ಅಮ್ಮ ಅದಕ್ಕೆ ನಾನೇ ಇರ್ಸ್ಕೊತೀನಿ, ನೀವು ಮುಗಿಸ್ಕೊಂಡು ಬರೋಗು ಬೆಳಗ್ಗೆ ಅಂತ ಹೇಳಿಬಿಟ್ಟು ಕಳಿಸಿದ್ರು. ಸೊ ಅದೊಂದು, ಮತ್ತು ಅವನಿದ್ದಿದ್ರು ಇನ್ನೂ ಹಿಂಸೆ ಆಗ್ತಿತ್ತು, ಅಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮನ ಹತ್ರನೇ. ಸೊ ಬೇಜಾರಾಗ್ತಾ ಇದೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಲ್ಲ ಅಂತ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅವನು ಸೇಫ್ಟಿ ಮುಖ್ಯ ಅಲ್ವಾ, ಅಮ್ಮ ಅದಕ್ಕೆ ಇರ್ಸ್ಕೊತೀನಿ ಅಂದರು. ಸರಿ ಇನ್ನೇನು ಮಾಡೋದು, ನಾವೇ ಹೋಗ್ಬಿಟ್ಟು ಮಾಡ್ಕೊಂಡು ಬರೋಣ ಬೆಳಗ್ಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರ ಬೈಕಲ್ಲಿ ಹೊರಡ್ತಾ ಇದ್ದೀವಿ. ಆಲ್ರೆಡಿ 4:30 ಏನೋ ಆಗಿತ್ತು. ಡೈರೆಕ್ಟ್ ಶಾಪ್ ಹತ್ರನೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ಶಾಪಲ್ಲಿ ಇವತ್ತೆಲ್ಲ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಬಂದು ಪೂಜೆ ಮಾಡ್ಕೊಂಡು ಬೇಗ ಬರೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಫೈನಲಿ ಶಾಪ್ ಹತ್ರ ರೀಚ್ ಆದ್ವಿ. ಬರೋಷ್ಟರಲ್ಲೇ 5:30ನೋ 5:45 ಆಗಿತ್ತು ಅಂತ ಅನಿಸುತ್ತೆ. ಟ್ರಾಫಿಕ್ ಏನಿರಲಿಲ್ಲ, ಬೇಗನೆ ರೀಚ್ ಆದ್ವಿ. ಆ್ಯಂಡ್ ಈಗ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಹಬ್ಬದ ದಿನವೇ ಕ್ಲೀನಿಂಗ್ ಮಾಡ್ತಾ ಇದೀವಲ್ಲ ಅಂತಲೇ ಬೇಜಾರಾಗ್ತಿದೆ, ಬಟ್ ಟೈಮ್ ಸಿಕ್ಕಿರಲಿಲ್ಲ, ಏನು ಮಾಡೋದು ಅಲ್ವಾ. ಈಗ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾನು ಕೂಡ ಮಾಡ್ತಿದ್ದೆ, ಜಾಸ್ತಿ ನಮ್ಮ ಯಜಮಾನ್ರೆ ಕೆಲಸ ಮಾಡ್ತಾಯಿದ್ರು. ನೋಡ್ಬೋದು ಅಂಗಡಿಲಿ ಎಷ್ಟು ಕಸ ಬಿದ್ದಿರುತ್ತೆ ಅಂತ. ಕ್ಲೀನ್ ಮಾಡ್ಕೊಡ್ತಾ ಇರ್ತೀವಿ ಮಧ್ಯ ಮಧ್ಯನೇ, ಬಟ್ ಆದರೂ ಇಷ್ಟು ಕಸ ಆಗುತ್ತೆ. ಸೈಬರ್ ಅಂದಮೇಲೆ ಕಾಮನ್ ಅಲ್ವಾ, ಪೇಪರ್ಸ್ಗಳೇ ಜಾಸ್ತಿ ಬಿದ್ದಿರುತ್ತೆ ಅಲ್ಲಿ. ಆಮೇಲೆ ರೋಡ್ ಸೈಡ್ ಆಗಿರೋದ್ರಿಂದ ಧೂಳು ಕೂಡ ಹೆವಿ ಒಳಗಡೆ ಬರ್ತಾನೆ ಇರುತ್ತೆ. ಡೈಲಿ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀವಿ, ಬಟ್ ಬರ್ತಾನೆ ಇರುತ್ತೆ ಅದು. ಸೊ ನಾನು ಮಾಡ್ತಾಯಿದ್ದೆ, ಸ್ವಲ್ಪ ನನಗೆ ನೆಗಡಿ ಇರೋದ್ರಿಂದ ಡಸ್ಟ್ ಅಲರ್ಜಿ ಆಗ್ತಾಯಿತ್ತು. ಸೊ ಅದಕ್ಕೆ ಅವರೇ ಸ್ವಲ್ಪ ಜಾಸ್ತಿ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾಯಿದ್ರು, ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಬೇಗ ಬೇಗ ಕ್ಲೀನಿಂಗ್ ಮಾಡ್ಕೊಂಡು ಇವಾಗ ಕ್ಲೋಸ್ ಮಾಡ್ಕೊಂಡು ಹೊರಡ್ತಾ ಇದ್ವಿ. ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಸೊ ಇವಾಗ ಸ್ವಲ್ಪ ಸಿಟಿ ಒಳಗಡೆ ಹೋಗಬೇಕು, ಕೆಲಸ ಇದೆ, ಎಲ್ಲ ಸ್ವಲ್ಪ ಐಟಮ್ ತೊಗೊಳೋದಿದೆ, ಎಲ್ಲ ತೊಗೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಈಗ ಕ್ಲೋಸ್ ಮಾಡಿಕೊಂಡು ಇಬ್ಬರು ಗಾಡೀಲಿ ಮತ್ತೆ ಹೋಗ್ತಾ ಇದ್ವಿ. ನೈಟ್ 8 ಗಂಟೆ ಆಗಿದೆ ಆಗಲೇ.
ಸೊ ಇವಾಗ ಹಾಗೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಟ್ಲ್ ಹತ್ರ ಬಂದಿದ್ದೀವಿ, ಇಲ್ಲೇ ಸಿಟಿ ಒಳಗಡೆ ಬಂದಿದ್ವಲ್ಲ ಅಂತ. ಏಕೆಂದರೆ ಮೊದಲೇ ನೈಟ್ ಆಗಿತ್ತು, 8:30 ಏನೋ ಆಗೋಗಿತ್ತು ಆಲ್ರೆಡಿ. ಸೊ ಮತ್ತೆ ನಾನು ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋಷ್ಟು ಟೈಮ್ ಆಗುತ್ತೆ. ಅಂದರೆ ನಾವು ಮತ್ತೆ ಅವ್ರಿಗಷ್ಟೇ ಮಾಡ್ಕೊಂಡಿರ್ತಾರೆ, ನಾವು ಬರ್ತೀವಿ ಅಂತ ಅವ್ರಿಗೆ ಗೊತ್ತಿರಲ್ವಲ್ಲ. ಸೊ ಹಾಗಾಗಿ ಮತ್ತೆ ಹೊಸ್ದಾಗಿ ಅಡುಗೆ ಮಾಡಿ ಊಟ ಮಾಡೋಷ್ಟು ಪೇಷನ್ಸ್ ಇಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ ತುಂಬ ಟಯರ್ಡ್ ಆಗಿಬಿಟ್ಟಿದೆ, ಬೇಗ ಎದ್ದು ಹೋಗಿದ್ದು ಆ್ಯಂಡ್ ಅದೆಲ್ಲ ಪೂಜೆ ಮಾಡಿ ಟಯರ್ಡು, ಮತ್ತು ಟ್ರಾವೆಲು, ಇಲ್ಲಿ ಬಂದು ಅಂಗಡಿ ಕ್ಲೀನಿಂಗು, ಸೊ ಅದೆಲ್ಲ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಬೇಡ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಊಟ ತೊಗೊಂಬರೋದಕ್ಕೆ ಹೋಗಿದ್ದಾರೆ. ಅನ್ನ ಸಾಂಬಾರು ತೊಗೊಳ್ತಾ ಇದ್ದೀವಿ, ಸಾಕು, ಲೈಟಾಗಿ ತಿನ್ಕೊಂಡು ಹೋಗೋಣ. ಸೊ ಸುಸ್ತಾಗ್ತಾ ಇದೆ, ಊಟನೂ ಸೇರಿಸ್ತಾ ಇರಲ್ಲ ನಂಗೆ, ಆ ಥರ ಆಗ್ತಾಯಿತ್ತು. ಸ್ವಲ್ಪ ಲೈಟಾಗಿ ತಿನ್ನೋಣ, ಅದಕ್ಕೆ ಅನ್ನ ಸಾಂಬಾರು ತೊಗೊಂಡಿದ್ದೀವಿ ಇಬ್ಬರೂ ಒಟ್ಟಿಗೆ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ. ಸೊ ಅಲ್ಲಿಂದ ಬರ್ತಿದ್ದಂಗೆ ಸ್ವೀಟ್ ಶಾಪ್ ಹತ್ರ ಹೋದ್ವಿ, ಸ್ವಲ್ಪ ಲೈಟಾಗಿ ತೊಗೊಬಿಡೋಣ, ಮಾರ್ನಿಂಗ್ ಲೇಟ್ ಆಗಿಬಿಡುತ್ತೆ, ಎಲ್ಲ ತೊಗೊಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ನಾರ್ಮಲ್ ನಾವು ಯಾವಾಗೂ ರೆಗ್ಯುಲರಾಗಿ ತೊಗೊಳ್ಳೋದು ಕುಮಾರ್ ಸ್ವೀಟ್ಸಲ್ಲೇ, ಯಾಕೆಂದರೆ ಫ್ರೆಶ್ ಆಗಿ ಮಾಡ್ತಾರೆ. ಸೊ ಅವತ್ತಿಂದ ಅವತ್ತು ಖಾಲಿ ಆಗಿಬಿಡುತ್ತೆ, ಸ್ವೀಟ್ಸ್ ಆಗಿರ್ಬೋದು, ಮಿಕ್ಸರ್ಸ್ ಆಗಿರ್ಬೋದು. ಸೊ ಹಾಗಾಗಿ ಅಲ್ಲೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ತೊಗೊಳ್ತಾ ಇದ್ದೀವಿ. ಸೊ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ವಾಚ್ ಮಾಡಿ.